ಸೊ ನಿನ್ನೆ ಜಗಳೂರಲ್ಲೂ ರೋಡ್ ಶೋ ಮಾಡಿದ್ವಿ. ಜಗಳೂರಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕರ್ತರ ಸಭೆ ಮಾಡಿದ್ವಿ. ಸೊ ತೌಸಂಡ್ ಪ್ಲಸ್ ನಮಗೆ ಬೂತ್ ಏಜೆಂಟ್ಸ್ ಎಲ್ಲ ಬಂದಿದ್ದರು. ಜಗಳೂರಲ್ಲಿ ಟೌನಲ್ಲೂ ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಜಗಳೂರು ಜನರಲ್ ಕ್ರೌಡು ಯಾರು ಬಂದಿರ್ತಾರೆ, ಯಾವುದೇ ಹಳ್ಳಿಗೆ ಹೋದರೂ ಕೂಡ. ನಿನ್ನೆ ಆಲೇಕಲ್ಲು, ಪಲ್ಲಗಟ್ಟೆ, ಆಸಗೋಡು, ಬಿಳಿಚೋಡು ಹೋಗಿದ್ವಿ. ಊರಲ್ಲೂ ಕೂಡ ಊರು ತುಂಬ ಇರೋ ಜನಗಳೆಲ್ಲ ಬಂದರು, ಜೋರಾಗಿ ಡೊಳ್ಳು ಕುಣಿತ, ಮೆರವಣಿಗೆ ಎಲ್ಲ. ಅಂದರೆ ಇದೆಲ್ಲ ಸ್ವಯಂ ಪ್ರೇರಿತರ ಮಾಡ್ತಿರೋದು. ಕ್ಷೇತ್ರದಲ್ಲಿ ಇವರಿಬ್ಬರು ವಿರುದ್ಧ ತುಂಬ ಅಸಮಾಧಾನ, ಕೋಪ ಇದೆ. ಅವರಿಬ್ಬರು ಅಧಿಕಾರಕ್ಕೆ ಬರಬಾರ್ದು, ಪಾರ್ಲಿಮೆಂಟಿಗೆ ಹೋಗಬಾರ್ದು ಅನ್ನೋದು ದೃಢ ನಿರ್ಧಾರ ಮಾಡಿ ನನಗೆ ಓಟ್ ಹಾಕ್ಬೇಕಂತ ಜನಗಳು ಡಿಸೈಡ್ ಮಾಡಿದ್ದಾರೆ.
ಇನ್ನು ಎಷ್ಟು ಹಳ್ಳಿಗಳು ಸುತ್ತಿದ್ರಿ, ಇನ್ನು ಎಷ್ಟು ಬಾಕಿ ಇದೆ ಸರ್?
ಸೊ ಬಾಕಿ ಇದ್ದಾವೆ ಇನ್ನೂ ಒಂದು, ನನಗೆ ಅನ್ಸ್ದಾಗ ಒಂದು ಎಪ್ಪತ್ತರಿಂದ ನೂರು ಹಳ್ಳಿಗಳು ಬಾಕಿ ಇದ್ದಾವೆ. ಬಟ್ ಅದೇ ನೆಕ್ಸ್ಟು ಫೈವ್ ಡೇಸ್ ಅದನ್ನು ಟೂರ್ ಹಾಕೊತಾ ಇದ್ದೀನಿ. ನಾಳೆ harihara ನಾಳೆ ನಾಳೆ ಹೊನ್ನಾಳಿ ಹೊನ್ನಾಳಿನಲ್ಲಿ ಬೈಕ್ ರ್ಯಾಲಿ ಮಾಡ್ತಾಯಿದ್ದೀವಿ. ಅಲ್ಲಿ ಒಂದು ಇಪ್ಪತ್ತು ಹಳ್ಳಿ ಕವರ್ ಮಾಡ್ತಾಯಿದ್ದೀವಿ. ನಾಡಿದ್ದು ಹರಪನಹಳ್ಳಿ, ಹರಪನಹಳ್ಳಿನಲ್ಲಿ ಒಂದು ಇಪ್ಪತ್ತು ಹಳ್ಳಿಗಳು, ಅರಸೀಕೆರೆ, ಚಿಗಟೇರಿ, ಕಡಬೂರು, ಕಂಚಿಕೆರೆ, ಚಿರಸ್ಥಳ್ಳಿ, ಸೊ ಈ ರೀತಿ ದೊಡ್ಡ ದೊಡ್ಡ ಊರುಗಳು ಒಂದು ರೋಡ್ ಶೋ ಕೂಡ ಮಾಡ್ತಾಯಿದ್ದೀವಿ.
ಯಾರು ನಿಮ್ಮ ಪ್ರಬಲ ವಿರೋಧಿ ಅಂದರೆ ಯಾರು?
ಇಬ್ಬರು ವಿರೋಧಿಗಳು. ಬಟ್ ಈಗ ಇರೋ ಕಾಂಪಿಟೇಷನ್ನು ನನಗನ್ಸೋದು B J P versus Vinay Kumar ಅಂತಂದು. ಯಾಕೆ bjp ಅಂತಂದರೆ ಈಗ congress ಮೇಲೆ ಸಹಜವಾಗಿ ಅಸಮಾಧಾನ ಇದೆ ಇಲ್ಲಿ ಈ ಕ್ಷೇತ್ರದಲ್ಲಿ. ಬೇರೆ ಕಡೆ ಹೇಗಿದೆ ಗೊತ್ತಿಲ್ಲ. ಯಾಕೆಂತಂದರೆ ವಿನಯ್ ಕುಮಾರ್ಗೆ ಟಿಕೆಟ್ ತಪ್ಪಿಸಿದ್ರು ಅನ್ನೋ ನೋವು, ಬೇಜಾರು ಶಾಮನೂರು ಕುಟುಂಬದ ಮೇಲಿದೆ. ಹಾಗಾಗಿ ಅವ್ರಿಗೇನು ಸ್ಪಂದನೆ ಸಿಗ್ತಾಯಿಲ್ಲ, ಪ್ಲಸ್ ಅವರಿಗೆ ವೋಟ್ ಹಾಕೋದಕ್ಕೆ ಮನಸ್ಸಿಲ್ಲ. bjp ಮುಂಚೆ ಏನು vinay kumar ಸ ಪಕ್ಷೇತರ ನಿಲ್ಲಿಲ್ಲ ಅಂತಂದಿದ್ರೆ ನಾವು ನೋಟ ಇಲ್ಲ ಮೋದಿ ಅಂತಂದು ಹೇಳ್ತಾಯಿದ್ರು. ಸ್ವಲ್ಪ ಮೋದಿಯವರ ಅಲೆ ಇದೆ, ಅವರು ಕೂಡ ಇದಕ್ಕೆ ಬರೋ ಚಾನ್ಸಸ್ ಇದೆ, ಬರ್ತಾಯಿದ್ದಾರೆ ಆ್ಯಕ್ಚುಲಿ. ಸೊ ಅವ್ರದ್ದು ಕೂಡ ಒಂದು ಚಾಲೆಂಜಿಂಗ್ ಇದ್ದೇ ಇರ್ತದೆ. ಸೊ bjp ಸ್ವಲ್ಪ ಯೂತ್ ಹಿಂದಿನ ಎಲೆಕ್ಷನೆಲ್ಲ ನೋಡಿದರೆ bjp ಪರ ಒಲವು ತೋರಿಸಿದ್ದಾರೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ. ಈಗ ನನ್ನ ಪರ ಒಲವು ತೋರಿಸ್ತಿದ್ದಾರೆ. ಅದು ನನಗನ್ಸ್ದಂಗೆ ಒಂದು ಫಿಫ್ಟಿ ಫಿಫ್ಟಿ ಇದೆ ಇವಾಗ.
ಏ ಏನಂತ ಸರ್ ಯೂತ್ಸ್? ಯಾಕಂದರೆ ಬಹುತೇಕ ಯೂತ್ಸ್ ಎಲ್ಲ ಮೋದಿ ಮೋದಿ ಅನ್ನೋ ಅಲೆ ಹಿಂದ್ಗಡೆ ಹೋಗ್ತಾರೆ.
ಹೌದು
ಈ ಬಾರಿ ಯೂತ್ಸ್ ಎಲ್ಲ ತಮ್ಮ ಜೊತೆ ಇದ್ದಾರೆ ಅಂತ ಹೇಳ್ತೀರಿ.
ಹೌದು.
ಯಾವ ಬೇಸ್ ಮೇಲೆ ನಿಮ್ಮ ಜೊತೆ ಬರ್ತಾರೆ ಸರ್?
ಇಲ್ಲಿ ಯೂತಿಗೆ ಅನ್ಎಂಪ್ಲಾಯ್ಮೆಂಟ್ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನನಗಂತೂ ಸೆವೆಂಟಿ ಏಯ್ಟಿ ಪರ್ಸೆಂಟು. ನೂರು ಜನದಲ್ಲಿ ಎಲ್ಲ ಒಂದು ಹತ್ತು ಇಪ್ಪತ್ತು ಜನಕ್ಕೆ ಕೆಲಸ ಸಿಗ್ಬೋದು. ಇಲ್ಲಿ ಯಾರು ಗ್ರ್ಯಾಜುಯೇಷನ್ ಮುಗಿಸ್ಕೊಂಬರ್ತಾರೆ, ಇನ್ಕ್ಲೂಡಿಂಗ್ ಇಂಜಿನಿಯರಿಂಗ್. ಇಲ್ಲಿ ಇಂಜಿನಿಯರಿಂಗ್ ಮಾಡೋರಿಗೆ campus placement, G M I T, B I T ಎರಡೂ ಕಾಲೇಜಲ್ಲೂ ಕ್ಯಾಂಪಸ್ ಪ್ಲೇಸ್ಮೆಂಟ್ ನಿಲ್ಲಾಗಿದೆ, ಇವಾಗ ಝೀರೋ ಆಗಿದೆ. ಸೊ ಏನಾಗ್ತಾಯಿದೆ, ಯೂತಿಗೆ ಒಂದು ಫ್ಯೂಚರ್ ಇಲ್ದಂಗೆ ಆಗಿದೆ. ಹಾಗಾಗಿ ನಾನು ಒಂದು U P S C coaching centre ಅಲ್ಲಿ ಇವತ್ತು ನೂರಾರು ಜನ ಆಫೀಸರ್ಸ್ ಮಾಡಿ ಸಾವಿರಾರು ಜನ ವಿದ್ಯಾರ್ಥಿಗಳು ಮಾರ್ಗದರ್ಶನ ಕೊಡ್ತಿರೋದು, ಮತ್ತು ಎಜುಕೇಷನ್ ಬಗ್ಗೆ ಮುಂದಿನ ದಿನಗಳಲ್ಲಿ ಎಂಪ್ಲಾಯ್ಮೆಂಟ್ ಬಗ್ಗೆ ಕ್ಲಿಯರ್ ಒಂದು ಕಟ್ಟ ವಿಷನ್ ಇಟ್ಕೊಂಡಿರೋದ್ರಿಂದ I think youth
ಈಗ ಯೂತ್ ಮೂಮೆಂಟು ಓಟ ಕನ್ವರ್ಟ್ ಆಗುತ್ತೆ ಅನ್ಸುತ್ತೆ ಸರ್.
ಹಾಗೇ ಆಗ್ತದೆ. ಯಾಕಂತಂದರೆ ಈಗಿನ ಯೂತು ಏನು ರಿಯಲೈಸೇಷನ್ ಆಗಿದೆ ಅಂತಂದರೆ, ಬದುಕು ಕಟ್ಕೋಬೇಕಂತಂದರೆ ಅಂಥ ಲೀಡರ್ಗಳ್ನ ಆಯ್ಕೆ ಮಾಡಲೇಬೇಕು. ಸೊ ಅವ್ರಿಗೂ ಸಾಕಾಗಿ ಹೋಗ್ಬಿಟ್ಟಿದೆ ಹಿಂಬಾಲಕರಾಗಿ ಯಾರಿಂದನೋ ಜೈಕಾರ ಮಾಡಿ. ಸೊ ಇವಾಗ ಬೇಕಾಗಿರೋದೇನಪ್ಪ ಅಂತಂದರೆ, ನಾಳೆ ಮದುವೆ ಆದಾಗ ಸಂಸಾರ ನಡೆಸೋದಕ್ಕೆ ಹಣಕಾಸಿನ ಭದ್ರತೆ ಬೇಕು. ಸೊ ಆ ರೀತಿ ಅವಕಾಶಗಳು ಸೃಷ್ಟಿ ಮಾಡಲೇಬೇಕು. ಸೊ ಅದು ಇಮೋಷ್ನಲ್ಲಾಗಿ ಕೆಲವೊಂದು ಸರಿ ಪೀಕ್ ಇರ್ತದೆ, ಮೋದಿ ಪರವಾಗಿರ್ಬೋದು ಅಥವಾ ಇನ್ಯಾರ್ದೋ ಪರವಾಗಿರ್ಬೋದು. ಈ ಎಲೆಕ್ಷನ್ನಲ್ಲಿ ನಾನು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಿರೋದ್ರಿಂದ ಆನ್ಲೈನಲ್ಲಿ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕು, ಸೊ ನಮ್ಮ ಬಗ್ಗೆ ತುಂಬ ಆಳವಾಗಿ ತಿಳ್ಕೊಂಡಿದ್ದಾರೆ. ಆಮೇಲೆ davanagere ಯಲ್ಲಿ ನಾನು ಯು ಪಿ ಎಸ್ ಸಿ ಕಾರ್ಯಾಗಾರ ಎಲ್ಲ ಮಾಡಿದ್ದೆ. ಪ್ರತಿ ಹಳ್ಳಿನಲ್ಲೂ ಸ್ಕೂಲು ಕಾಲೇಜ್ ವಿಸಿಟ್ ಮಾಡಿ ನೇರವಾಗಿ ಅವ್ರ ಸಂಪರ್ಕಕ್ಕೆ ಬಂದುಬಿಟ್ಟು ನಾನು ಎಕ್ಸ್ಚೇಂಜ್ ಮಾಡಿದ್ದೀನಿ. ಕೇವಲ ಪೇಪರಲ್ಲಿ ಓದಿ ನನ್ನ ಪರ ಇಲ್ಲ ಯೂತು, ನಾನು ನೇರವಾಗಿ ಅವ್ರ ಜೊತೆ ಟಚ್ಚಲ್ಲಿರೋದ್ರಿಂದ ಹಾಗಾಗಿ ಯೂತ್ ಈ ಸರಿ ಆಯ್ಕೆ ಆಗ್ತಾರಂತೆ.
ಚಿನ್ನಿ ಸಿಲಿಂಡ್ರದು ಸಿಕ್ಕಿರೋದು ಎಷ್ಟು ಪ್ಲಸ್ ಪಾಯಿಂಟ್ ಆಗಿದೆ ಸರ್?
ಚಿಹ್ನೆ ಭಾಳ ಪ್ಲಸ್ ಪಾಯಿಂಟ್ ಆಗಿದೆ. ಈಗ ಸಿಲಿಂಡ್ರ್ ಅಂದ ತಕ್ಷಣ ಸ್ಮೈಲ್ ಕೊಡ್ತಾರೆ, ಅಂದರೆ ಎಲ್ಲರಿಗೂ ಗೊತ್ತಿರೋಂಥದ್ದು. ಸಿಲಿಂಡ್ರು ಗೊತ್ತಿಲ್ಲದಿರೋರು ಯಾರೂ ಇಲ್ಲ. ಹಾಗಾಗಿ ಸಿಲಿಂಡ್ರು ಸಹಜವಾಗಿ ಒಂದು ಸ್ಮೈಲ್ ಕೊಡೋ ಅಂಥ ಒಂದು ಚಿಹ್ನೆ. ಸೊ ಈಗ ಜಿ ಬಿ vinay kumar ಅಷ್ಟೇ ಪಾಪ್ಯುಲರ್ ಅದು, ಆ ಸಾರಿ ಅಥವಾ ಸಿಲಿಂಡ್ರ್ ಅಷ್ಟೇ ಜಿ ಬಿ vinay kumar ಕೂಡ ಈಗ ಪಾಪ್ಯುಲರ್ ಆಗ್ತಾ ಇರೋದ್ರಿಂದ ಎರಡು ತಾಳೆ ಆಗ್ತದೆ. ಸೊ ಹಾಗಾಗಿ ಹ್ಞೂ
ಈಗ ಹಾರ್ಡ್ಲಿ ಟೆನ್ ಡೇಸ್ ಇದೆ, ಏನು ಸ್ಟ್ರಾಟಜಿ ಏನು ಮಾಡಿದ್ರಿ, ಎಷ್ಟೆಲ್ಲ ಪ್ಲ್ಯಾನ್ಸ್ ಮಾಡಿದ್ರಿ ಅಂತ?
ಸರ್, ಸಾಕಷ್ಟು ಪ್ರೊಫೆಷ್ನಲ್ಲಾಗಿ ಎಲೆಕ್ಷನ್ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ನಮಗೆ ಕಾರ್ಯಕರ್ತರು, ಎರಡೂ ಪಕ್ಷದ ಕಾರ್ಯಕರ್ತರು ಯಾರೆಲ್ಲ ಅಸಮಾಧಾನ ಇದೆ, ಈಗ ಬಿ ಜೆ ಪಿನಲ್ಲಿ ಕುಟುಂಬ ರಾಜಕಾರಣ ಶುರು ಆಗಿರೋದ್ರಿಂದ ಅದು ಅದ್ರ ವಿರುದ್ಧ ಇರುವಂಥ ಕಾರ್ಯಕರ್ತರು ಅವರೇ ಎಲ್ಲ ಸೈಲೆಂಟಾಗಿ ಮಾಡ್ತಾರದು, ನಮ್ಮದು ಹೊರ ಕಾಣಲ್ಲ ಅದು. ಸೊ ಪಂಚಾಯತಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಏಜೆಂಟರೆಲ್ಲ ರೆಡಿ ಇದ್ದಾರೆ. ಅವರು ಪ್ರೊಫೆಷ್ನಲ್ಲಾಗಿ ಟೀಮ್ಗಳು ಮಾಡ್ಕೊಂಡು, ಈಗ ನಾನು ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಒಂದು ಹತ್ತು ಹನ್ನೆರಡು ಟೀಮ್ಗಳು ಕ್ಷೇತ್ರ ಸುತ್ತುತ್ತಾ ಇದ್ದಾರೆ ಎಲ್ಲ ಕಡೆ. ಅವರ ಅವ್ರದ್ದೇ ಆದ ರೀತಿಯಲ್ಲಿ ಒಳಗೆ ಏನು ಮಾಡ್ಬೇಕು ಮಾಡ್ತಾಯಿದ್ದಾರೆ.
ರಾಜಕಾರಣಕ್ಕೆ ಹೊಸಬರು ತಾವು, ತಮಗೆ ರಾಜಕಾರಣ ಬ್ಯಾಕ್ಗ್ರೌಂಡ್ ಇಲ್ಲ.
ಹ್ಞೂ
ಇದು ಲೋಕಸಭಾ ಕ್ಷೇತ್ರ ತುಂಬ ಬೂತ್ಗಳು ಇರ್ತವೆ, ಎಲ್ಲರೂ ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ?
ಈಗ ನೇರವಾಗಿ ಈಗ ನೋಡಿ, ನನಗೆ ಜನ ಏನು ಹೇಳ್ತಿದ್ದಾರೆ, ಫಂಡ್ ಕೊಡ್ತೀವಿ, ಎಷ್ಟೊಂದು ಹಳ್ಳಿಗಳಲ್ಲಿ ನಾವೇ ಫಂಡ್ ಅಕೌಂಟ್ ಮಾಡ್ತೀವಿ, ಇಲ್ಲ ನಿಮಗೆ ಫಂಡ್ ಕೊಡ್ತೀವಿ, ಈ ರೀತಿ ಈ ಇದು ಒಂಥರ ಭಾವನಾತ್ಮಕವಾಗಿ ಎಲೆಕ್ಷನ್ ನಡೀತಾ ಇದೆ ನಮ್ಮ davanagere ಕ್ಷೇತ್ರದಲ್ಲಿ. ಮೂವತ್ತು ಮೂವತ್ತೈದು ವರ್ಷದಿಂದ ಅವರಿಗೆ ಹೊಸ ಕ್ಯಾಂಡಿಡೇಟ್ ಸಿಕ್ಕಿರಲಿಲ್ಲ ಈ ಎರಡು ಕುಟುಂಬದ ಆಚೆ. ಈ ಸರಿ ಫಸ್ಟ್ ಟೈಮ್ ಸಿಕ್ಕಿರೋದು, ಸಿಕ್ಕಿದೆ, ಅಪರೂಪಕ್ಕೆ ಸಿಕ್ಕಿದೆ ಕ್ಯಾಂಡಿಡೇಟು, ಅದನ್ನು ಕಳ್ಕೊಳ್ಳೋದು ಬೇಡ ನಾವು ಅನ್ನೋ ಒಂದು ಭಾವನೆ ಇರೋದ್ರಿಂದ ಬೂತ್ ಮಟ್ಟದಲ್ಲಿ ನಮಗೇನು ಅಷ್ಟೊಂದು ಒತ್ತಡ ಇಲ್ಲ. ಬೂತ್ ಮಟ್ಟದಲ್ಲಿ ಅವರವರೇ ಮ್ಯಾನೇಜ್ ಮಾಡ್ತಾಯಿದ್ದಾರೆ. ಹೌದು, Thank you.
Okay, thank you sir.